ಇವತ್ತು ನಾನು ಒಂದೂವರೆ ಕೆ ಜಿಯಷ್ಟು ಉಳ್ಳಾಗಡ್ಡಿ ಚೂಡ ಮಾಡಕತ್ತೀನಿ ರೀ. ಒಬ್ರಿಗೆ ಕೊಡಬೇಕಾಗಿತ್ತು, ಹಂಗೆ ನಿಮಗೂ ರೆಸಿಪಿ ಶೇರ್ ಮಾಡೋಣ ಅಂತೇಳಿ ವಿಡಿಯೋ ಮಾಡಕತ್ತೀನಿ. ರೆಗ್ಯುಲರ್ ಚುನ್ಮರಿ ಚೂಡಕ್ಕಿಂತ ಇವತ್ತಿನ ರೆಸಿಪಿ ಐತಲ್ರಿ ಸ್ವಲ್ಪ ಬ್ಯಾರೆನೇ ಐತಿ. ವಿಡಿಯೋನ ಪೂರಾ ನೋಡ್ರಿ, ಚಲೋ ಅನ್ಸಿದ್ರ ಲೈಕ್ ಮಾಡ್ರಿ. ಹಂಗೆ ನಿಮ್ಮ ಅಭಿಪ್ರಾಯ ತಿಳಿಸೋದನ್ನ ಮಾತ್ರ ನೆನಪು ಹಾರಕ್ಕೆ ಹೋಗ್ಬೇಡ್ರಿ. ಉಳ್ಳಾಗಡ್ಡಿ ಚೂಡ ಅಂದಮೇಲೆ ಉಳ್ಳಾಗಡ್ಡಿ ಸ್ವಲ್ಪ ಇದಕ್ಕೆ ಜಾಸ್ತಿನೇ ಬೇಕಾಗ್ತಾವ್ರಿ. ನಿಮ್ಗೆ ಬೇಡ ಅಂತಂದ್ರೆ ಸ್ವಲ್ಪ ಕಡಿಮೆ ಹಾಕೋಬೋದು. ನಾ ಇಲ್ಲೇ ಒಂದು ಐದು ದೊಡ್ಡ ಉಳ್ಳಾಗಡ್ಡಿ ತಗೊಂಡು ಹಿಂಗೆ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡೀನಿ. ಭಾಳ ದಪ್ಪನೂ ಅಲ್ಲ, ಭಾಳ ತೆಳ್ಳಗೂ ಅಲ್ಲ, ಇಷ್ಟು ಕತ್ತರಿಸ್ಕೊಂಡ್ರೆ ಸಾಕು. ನೀವೇನ್ರ ಸಣ್ಣ ಉಳ್ಳಾಗಡ್ಡಿ ತಗೊಂಡ್ರಪ್ಪ ಅಂತಂದ್ರೆ ಒಂದು ಏಳರಿಂದ ಎಂಟು ಉಳ್ಳಾಗಡ್ಡಿ ತಗೋಬೇಕಾಗ್ತೈತಿ. ಈಗ ಇವನ್ನ ಒಂದು ಪರಾತ್ನ್ಯಾಗ ಹಾಕಿ ಅಗಲಂಗೆ ಹರಡಿ ಬಿಸ್ಲಾಗಿಡಾಕತ್ತೀನಿ ರೀ. ಬಿಸಿಲೇನ್ರೆ ಭಾಳ ಜೋರಿತ್ತಪ್ಪ ಅಂತಂದ್ರೆ ಒಂದು ಮೂರ್ನಾಲ್ಕು ತಾಸು ಇವನ್ನ ಬಿಸಿಲಾಗಿಟ್ಟು ಒಣಗಿಸ್ಕೊಂಡ್ರೆ ಸಾಕು. ಇಲ್ಲ ಅಷ್ಟೇನು ಜೋರು ಬಿಸಿಲು ಇರಲಿಲ್ಲಪ್ಪ ಅಂತಂದ್ರೆ ಒಂದು ದಿನ ಪೂರ್ತಿ ಬಿಡಬೇಕಾಗ್ತೈತಿ. ನಾನು ಬೆಳಗ್ಗೆನ ಉಳ್ಳಾಗಡ್ಡಿನ ಬಿಸಿಲಾಗಿಟ್ಟಿದ್ದೆ, ಈಗ ಸಂಜೆ ಮುಂದಾಗೈತಿ. ಬಿಸಿಲೇನಷ್ಟು ಜೋರು ಇರಲಿಲ್ಲ ರೀ. ಉಳ್ಳಾಗಡ್ಡಿ ಸ್ವಲ್ಪ ಡ್ರೈ ಆಗ್ಯಾವು, ಇದ್ರಾಗ ನೀರಿನ ಅಂಶ ಹೋಗಿ ಸ್ವಲ್ಪ ಇವು ಡ್ರೈ ಆದ್ರೆ ಸಾಕು. ಈ ಕಡೆ ನಾನು ಚೂಡ ಮಾಡೋ ಬುಟ್ಟಿನ ಬಿಸಿ ಮಾಡಕ್ಕಿಟ್ಟು ಒಂದೂವರೆ ಕಪ್ಪಷ್ಟು ಎಣ್ಣೆ ಹಾಕಕತ್ತೀನಿ ರೀ. ಎಣ್ಣೆ ಚಲೋ ತಂಗೆ ಬಿಸಿ ಆದಮೇಲೆ ಒಣಗಿಸಿಟ್ಕೊಂಡಿದ್ನಲ್ರಿ ಉಳ್ಳಾಗಡ್ಡಿ, ಅವನ್ನ ಹಾಕಿ ಫ್ರೈ ಮಾಡಕತ್ತೀನಿ. ಸಣ್ಣ ಉರಿಯೊಳಗೆ ಕೆಂಪಗೆ ಗರಿ ಗರಿ ಆಗುತ್ತಾನ ಇವನ್ನ ಹುರಿಬೇಕು. ಇವು ಭಾಳ ಜಲ್ದಿ ಫ್ರೈ ಆಗ್ತಾವ್ರಿ, ಭಾಳ ಹೊತ್ತು ಹುರಿದೇನು ಅವಶ್ಯಕತೆ ಇಲ್ಲ. ನೋಡ್ರಿ, ಹಿಂಗೆ ಚಂದಂಗೆ ಫ್ರೈ ಮಾಡಿದ್ಮೇಲೆ ಪಟ್ನ ಇವನ್ನ ತೆಗೆದ್ಬಿಟ್ಟು ಎಣ್ಣೆ ಎಲ್ಲ ಚಲೋ ತಂಗೆ ಬಸದು ಒಂದು ಚಾನ್ಗ್ಯಾಗ ಹಾಕಬೇಕು. ಆಮೇಲೆ ಇದ ಎಣ್ಣೆ ಒಳಗೆ ಒಣ ಕೊಬ್ಬರಿ ಹಾಕಿ ಫ್ರೈ ಮಾಡಕತ್ತೀನಿ ರೀ. ತೆಳ್ಳಗೆ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವನು ಕೆಂಪಾಗುತನ ಚಲೋ ತಂಗೆ ಫ್ರೈ ಮಾಡಿ ಎಣ್ಣೆಯಿಂದ ಬಸದು ತೆಗೆದು ಟಿಶ್ಯೂ ಪೇಪರ್ ಮೇಲೆ ಹಾಕಾಕತ್ತೀನಿ ರೀ. ಇವನ್ನ ಸೈಡಿಗೆ ಎತ್ತಿಟ್ಬಿಟ್ಟು ನೆಕ್ಸ್ಟು ಒಂದು ಕಪ್ಪಷ್ಟು ಶೇಂಗಾ ಹಾಕಿ ಫ್ರೈ ಮಾಡ್ತೀನಿ. ಉಳ್ಳಾಗಡ್ಡಿ, ಶೇಂಗಾ, ಒಣ ಕೊಬ್ಬರಿ, ಪುಟಾಣಿ ಈ ಎಲ್ಲ ಸಾಮಗ್ರಿನ ನೀವು ನಿಮ್ಮ ಇಷ್ಟದ ಪ್ರಕಾರ ಹೆಚ್ಚು ಕಡಿಮೆ ಹಾಕೋಬೋದು. ಇದ್ರಾಗ ಯಾವ್ದಾರ ಸಾಮಗ್ರಿ ಬ್ಯಾಡಪ್ಪ ಅಂತಂದ್ರೆ ಸ್ಕಿಪ್ಪನ್ನು ಮಾಡ್ಬೋದು. ಶೇಂಗಾ ನೋಡ್ರಿ ಹಿಂಗೆ ಕೆಂಪಾಗುತ್ತನ ಚಲೋ ತಂಗೆ ಹುರಿದ ಮೇಲೆ ಇವನು ಎಣ್ಣೆಗಿಂದ ಚಲೋದಂಗೆ ಬಸದ್ ತೆಗೆದು ಒಂದು ಚಾನ್ಗ್ಯಾಗ ಹಾಕಿ ಸೈಡಿಗೆ ಎತ್ತಿಡಾಕತ್ತೀನಿ. ಆಮೇಲೆ ಇದ ಎಣ್ಣೆ ಒಳಗೆ ಒಂದು ದೊಡ್ಡ ಚಮಚದಷ್ಟು ಸಾಸಿವೆ ಹಾಕಿದ್ದಾರೆ. ಇದು ಚಂದಂಗೆ ಚಟಪಟ ಅಂತ ಸಿಡಿದ ಮೇಲೆ ಒಂದು ಚಮಚದಷ್ಟು ಜೀರಿಗೆ ಹಾಕಿದೆ. ಜೀರಿಗೆ ಸಾಸಿವೆ ಎರಡು ಚಲೋ ತಂಗೆ ಚಟಪಟ ಅಂತ ಸಿಡಿಬೇಕು. ಆವಾಗ ನಾವು ಒಂದು ಕಪ್ಪಷ್ಟು ಪುಟಾಣಿ ಅಥವಾ ಹುರ್ಗಡ್ಲೆ ಹಾಕಬೇಕು. ಮೀಡಿಯಂ ಫ್ಲೇಮ್ನಾಗ ಇದನ್ನು ಒಂದೆರಡು ನಿಮಿಷ ಕೈ ಬಿಡ್ಲಾರ್ದ ಚಲೋ ತಂಗೆ ಹುರಿತೀನಿ. ಪುಟಾಣಿ ಸ್ವಲ್ಪ ಲೈಟಂಗೆ ಕೆಂಪಗಾದ್ಮೇಲೆ ಒಂದು ಕಪ್ಪಷ್ಟು ಕರಿಬೇವು ಹಾಕಿದ್ದಾರೆ.
ಮೀಡಿಯಮ್ ಫ್ಲೇಮ್ನಾಗ ಇದನ್ನು ಗರಿ ಗರಿ ಆಗೋತನ ಚಲೋ ತಂಗೆ ಹುರಿಬೇಕು. ಫ್ರೆಂಡ್ಸ್, ಇನ್ನೂ ತನಕ ನೀವು ನಮ್ಮ ಚಾನಲ್ paakashringarನ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂತಂದ್ರೆ ಈಗ ಫಟಾಫಟ್ ಅಂತೇಳಿ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬಾಜು ಐತಲ್ರಿ ಬೆಲ್, ಅದನ್ನು ಮರಿದನ್ನು ಕ್ಲಿಕ್ ಮಾಡಿರಿ. ಅಂದ್ರೆ ನಾವು ಪ್ರತಿ ಸಲ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರ್ತೈತಿ. ಕರಿಬೇವು ಪೂರ್ತಿ ಗರಿ ಗರಿ ಕ್ರಿಸ್ಪಿ ಆದ್ಮೇಲೆ ಒಂದು ಐದಾರು ಒಣ ಮೆಣಸಿನ್ಕಾಯಿನ ಮುರಿದು ಹಾಕಾಕತ್ತೀನಿ ರೀ. ಒಂದು ಐದತ್ತು ಸೆಕೆಂಡ್ ಇದನ್ನು ಫ್ರೈ ಮಾಡಿ ಗ್ಯಾಸ್ ಆಫ್ ಮಾಡಿದ್ದೆ. ಯಾಕಂದ್ರೆ ಎಣ್ಣೆ ಇನ್ನೂ ಭಾಳ ಬಿಸಿ ಐತಲ್ರಿ, ಇದೇ ಎಣ್ಣೆ ಒಳಗಿದ್ದು ಫ್ರೈ ಆಗುತ್ತೆ. ಈಗ ಈ ಒಗ್ಗರಣೆನ ಫುಲ್ ತಣ್ಣಗಾಗೋ ತನಕ ಬಿಡಬೇಕು. ಅಲ್ಲಿ ತನಕ ನಾನು ಚೂಡಾಕ್ ಹಾಕಕ್ಕೆ ಮಸಾಲೆ ರೆಡಿ ಮಾಡ್ಕೊಳಕತ್ತೀನಿ ರೀ. ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ರಾಗ ಒಂದು ಕಪ್ಪಷ್ಟು ಪುಟಾಣಿ ಅಥವಾ ಹುರ್ಗಡ್ಲೆ ಹಾಕಿ ಇದನ್ನು ಪುಡಿ ಮಾಡ್ಕೊಳಕತ್ತೀನಿ. ಫುಲ್ ನೈಸ್ ಪುಡಿ ಆಗಬೇಕು. ಇಷ್ಟೆಲ್ಲ ಪುಟಾಣಿ ಪುಡಿ ಏನು ಬೇಕಾಗೋದಿಲ್ಲ, ಇದನ್ನ ಎತ್ತಿಟ್ಕೋರಿ, ಮತ್ತು ನೀವು ಸುಸ್ಲಾ ಮಾಡೋಕೆ ಪಲ್ಯಕ್ಕೆ ಹಾಕಕ್ಕೆ ಬೇಕಾಗ್ತೈತಿ. ಆಮೇಲೆ ಇದ ಮಿಕ್ಸಿ ಜಾರೊಳಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕಿದ್ದನ್ನು ನೈಸಂಗೆ ಪುಡಿ ಮಾಡ್ಕೊಳಕತ್ತೀನಿ ರೀ. ಒಂದು ಬಟ್ಲಾಗ ತೆಗೆದು ಸೈಡಿಗೆ ಎತ್ತಿಡಾಕತ್ತೀನಿ. ಸಕ್ಕರೆ ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಬೋದು, ಹಾಕಲಿಲ್ಲ ಅಂತಂದ್ರೆ ನಡಿತೈತಿ. ಆದ್ರೆ ಚೂಡಾಕ ಸ್ವಲ್ಪ ಸಕ್ಕರೆ ಹಾಕೋದ್ರಿಂದ ಚೂಡ ಭಾಳ ರುಚಿ ಆಗ್ತಾವೆ. ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ನೆಕ್ಸ್ಟ್ ಈಗ ಇದ ಮಿಕ್ಸಿ ಜಾರೊಳಗೆ ಒಂದು ಅರ್ಧ ಕಪ್ಪಷ್ಟು ಹವೀಜ್ ಅಂದ್ರೆ ಧನಿಯಾ ಹಾಕಿದ್ದಾರೆ. ಇದು ಹಸಿದು ಹುರಿದಿಲ್ಲ. ಕಾಲು ಕಪ್ಪಷ್ಟು ಜೀರಿಗೆ ಮತ್ತು ಒಂದು ಸಣ್ಣ ಚಮಚದಷ್ಟು ಇಂಗ್ ಹಾಕಿದ್ದಾರೆ. ಈಗ ಇದನ್ನು ಪುಡಿ ಮಾಡ್ಕೊಂಡು ಬರ್ತೀನಿ. ಆದ್ರೆ ನೈಸ್ ಪುಡಿ ಮಾಡಬಾರ್ದು, ಸ್ವಲ್ಪ ಅವಳ್ಚೋಳು ಅಂದ್ರೆ ತರಿ ತರಿನ ಇರಬೇಕು. ನೀವು ಎಷ್ಟು ಧನಿಯಾ ತಗೊಂಡಿರ್ತೀರಲ್ರಿ ಅದ್ರ ಅರ್ಧದಷ್ಟು ಜೀರಿಗೆ ತಗೋರಿ. ಈ ಚೂಡ ಮಸಾಲಾನ ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೊಂಡ್ರಪ್ಪ ಅಂತಂದ್ರೆ ನೆಕ್ಸ್ಟ್ ಟೈಮ್ ನೀವು ಅವಲಕ್ಕಿ ಚೂಡ ಇಲ್ಲ ಅಂತಂದ್ರೆ ಚುನ್ಮರಿ ಚೂಡ ಮಾಡೋ ಮುಂದೆ ಉಪಯೋಗಿಸ್ಬೋದು. ಈ ಕಡೆ ನಮ್ಮ ಒಗ್ಗರಣೆ ಸ್ವಲ್ಪ ತಣ್ಣಗಾಗೈತ್ರಿ. ಒಂದ್ಸಲ ಇದನ್ನು ಸರಿಯಾಗಿ ಮಿಕ್ಸ್ ಮಾಡಬೇಕು. ಪೂರ ತಣ್ಣಗಾಗೋ ತನಕ ಬಿಡಬಾರ್ದು, ಸ್ವಲ್ಪ ಬೆಚ್ಚಗಿರಬೇಕು. ಈಗ ಇದ್ರಾಗ ಒಂದು ಸಣ್ಣ ಚಮಚದಷ್ಟು ಅರ್ಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಎರಡು ದೊಡ್ಡ ಚಮಚದಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಪುಡಿ, ಒಂದು ದೊಡ್ಡ ಚಮಚದಷ್ಟು ಗುಂಟೂರು ಮೆಣಸಿನ್ಕಾಯಿ ಖಾರ ಪುಡಿ, ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ರೆಡಿ ಮಾಡಿದ ಚೂಡ ಮಸಾಲ ಹಾಕಿ ಚಲೋ ತಂಗಿದನ್ನು ಮಿಕ್ಸ್ ಮಾಡಕತ್ತೀನಿ ರೀ. ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಪುಡಿ ಹಾಕೋದ್ರಿಂದ ಚೂಡಾಕ ಮಸ್ತ್ ಕೆಂಪು ಕಲರ್ ಬರುತ್ತೆ. ಗುಂಟೂರು ಮೆಣಸಿನ್ಕಾಯಿ ಖಾರ ಪುಡಿ ಹಾಕೋದ್ರಿಂದ ಚೂಡ ಸ್ವಲ್ಪ ಖಾರ ಆಗ್ತಾವೆ. ಹಾಗಾಗಿ ಎರಡು ಖಾರ ಉಪಯೋಗಿಸಿನ್ರಿ. ನಿಮ್ಗೆ ಬೇಡ ಅಂತಂದ್ರೆ ಯಾವ್ದಾರು ಒಂದು ಖಾರ ಪುಡಿ ಉಪಯೋಗಿಸಿದ್ರು ನಡಿತೈತಿ. ಈ ಮಸಾಲೆ ಪುಡಿಗಳು ಹಾಕೋ ಮುಂದೆ ಒಗ್ಗರಣೆ ಏನ್ರಿ ಪೂರ ತಣ್ಣಗಾಗಿತ್ತಪ್ಪ ಅಂತಂದ್ರೆ ಮೊದಲು ಗ್ಯಾಸ್ ಆನ್ ಮಾಡಿ ಅದು ಒಗ್ಗರಣೆನ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿರಿ. ಆಮೇಲೆ ಮಸಾಲೆ ಪುಡಿಗಳ್ನ ಹಾಕ್ರಿ. ಎಲ್ಲ ಸರಿಯಾಗಿ ಮಿಕ್ಸ್ ಮಾಡಿದ್ಮೇಲೆ ಕಡಾಯಿನ ಕೆಳಗಿಳಿಸಿ ಈಗ ಇದ್ರಾಗ ಒಂದು ಆರುನೂರು ಗ್ರಾಮಷ್ಟು ಚುನ್ಮರಿ ಮಂಡಕ್ಕಿ ಅಥವಾ ಕಡಲೆಪುರಿ ಹಾಕಕತ್ತೀನಿ ರೀ. ಎಲ್ಲ ಒಮ್ಮೆ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ಹಾಕೋಂತ ಮಿಕ್ಸ್ ಮಾಡ್ಕೋಂತ ಹೋಗಬೇಕು. ಎಲ್ಲ ಚುನ್ಮರಿ ಹಾಕಿದ ಮೇಲೆ ಈಗ ಇದ್ರಾಗ ಒಂದು ಎರಡು ಟೇಬಲ್ ಸ್ಪೂನಷ್ಟು ಸಕ್ಕರೆ ಪುಡಿ ಮತ್ತು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಪುಟಾಣಿ ಪುಡಿ ಅಥವಾ ಹುರ್ಗಡ್ಲೆ ಪುಡಿ ಹಾಕಿ ಮಿಕ್ಸ್ ಮಾಡಕತ್ತೀನಿ ರೀ.
ಪುಟಾಣಿ ಪುಡಿ ಮತ್ತು ಸಕ್ಕರೆ ಪುಡಿನ ನೀವು ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಹೆಚ್ಚು ಕಡಿಮೆ ಹಾಕೋಬೋದು, ಬೇಡ ಅಂತಂದ್ರೆ ಸ್ಕಿಪ್ಪನ್ನು ಮಾಡ್ಬೋದು. ಎಲ್ಲ ಚಲೋ ತಂಗೆ ಮಿಕ್ಸ್ ಮಾಡಿದ್ಮೇಲೆ ಚೂಡಾನ ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ರಿ. ಖಾರ, ಉಪ್ಪು, ಮಸಾಲೆ ಪುಡಿ ಏನರ ಬೇಕಾಗಿತ್ತಪ್ಪ ಅಂತಂದ್ರೆ ಈಗ ಇನ್ನೂ ಸ್ವಲ್ಪ ಹಾಕೋಬೋದು. ಮತ್ತು ಗ್ಯಾಸ್ ಆನ್ ಮಾಡಿ ಸಣ್ಣ ಉರಿಯೊಳಗೆ ಇಟ್ಟೇನ್ರಿ. ಸ್ವಲ್ಪ ಖಾರ ಉಪ್ಪು ಕಡಿಮೆ ಆಗಿತ್ತು, ಹಾಕಿ ಮಿಕ್ಸ್ ಮಾಡಕತ್ತೀನಿ. ಈಗ ಇದನ್ನು ಸಣ್ಣ ಉರಿಯೊಳಗೆ ಕೈ ಬಿಡ್ಲಾರ್ದ ಚಲೋ ತಂಗೆ ಹುರಿತೀನಿ. ಲಕ್ಷ ಇರಲಿ, ಇದು ಭಾಳ ಜಲ್ದಿ ಹೊತ್ತೈತಿ, ಸ್ವಲ್ಪ ಕೈ ಬಿಡಬ್ಯಾಡ್ರಿ. ಚೂಡಾನ ಹುರಿ ಮುಂದೆ ನಡ್ಬರ್ಕೆ ಏನ್ರ ಸ್ವಲ್ಪ ಹೊತ್ತೈತಪ್ಪ, ಸ್ವಲ್ಪ ಏನ್ರ ನಿಮ್ಗೆ ಹೊತ್ತಿದಂಗೆ ವಾಸನೆ ಬಂತಂತ ಅನ್ಸಿದ್ರೆ ಅವಾಗ ಗ್ಯಾಸ್ ಆಫ್ ಮಾಡಿ ಒಂದು ಎರಡು ನಿಮಿಷ ಬಿಡ್ರಿ. ಸ್ವಲ್ಪ ಅದು ತಣ್ಣಗಾದ್ಮೇಲೆ ಮತ್ತೆ ಗ್ಯಾಸ್ ಆನ್ ಮಾಡಿ ಸಣ್ಣ ಉರಿಯೊಳಗಿಟ್ಟು ಮತ್ತೆ ಹುರಿಯಕ್ಕೆ ಶುರು ಮಾಡ್ರಿ. ಹಿಂಗೆ ನಾವು ಒಂದು ಏಳೆಂಟು ನಿಮಿಷ ಕೈ ಬಿಡ್ಲಾರ್ದ ಚಲೋ ತೆಂಗೆ ಹುರಿಬೇಕು. ಅವಾಗ ನೋಡ್ರಿ ಚೂಡ ಎಷ್ಟು ಮಸ್ತ್ ಗರಿ ಗರಿ ಆಗ್ತಾವು. ಹಿಂಗಾದ್ಮೇಲೆ ಗ್ಯಾಸ್ನ ಬಂದ್ ಮಾಡ್ರಿ. ಈಗ ಇದ್ರಾಗ ಮೊದಲು ಫ್ರೈ ಮಾಡಿಟ್ಟಿರ್ತೀವಲ್ರಿ ಶೇಂಗಾ, ಕೊಬ್ಬರಿ ಮತ್ತು ಉಳ್ಳಾಗಡ್ಡಿ ಹಾಕಿ ಸಾವಕಾಶ ಮಿಕ್ಸ್ ಮಾಡಿದ್ರೆ ಆತು ನೋಡ್ರಿ ಚೂಡ ರೆಡಿ. ಎಣ್ಣೆ ಕಡಿಮೆ ಆದ್ರೆ ಇನ್ನೊಂದು ಕಡಾಯಿಯೊಳಗೆ ಸ್ವಲ್ಪ ಎಣ್ಣೆ ಹಾಕಿ ಚಲೋ ತಂಗೆ ಬಿಸಿ ಮಾಡಿ ಅದನ್ನು ಚುನ್ಮರಿ ಮೇಲೆ ಹಾಕಿ ಮಿಕ್ಸ್ ಮಾಡ್ರಿ, ಸರಿ ಆಗ್ತೈತಿ. ಆದ್ರೆ ನಾ ಹೇಳಿದ್ದ ಅಳತಿ ಮತ್ತು ಟಿಪ್ಸ್ನ ಕರೆಕ್ಟಾಗಿ ನೀವು ಫಾಲೋ ಮಾಡಿದ್ರಪ್ಪ ಅಂತಂದ್ರೆ ಎಣ್ಣೆ, ಖಾರ, ಉಪ್ಪು, ಮಸಾಲೆ ಎಲ್ಲ ಅಗದಿ ಬರೋಬ್ಬರಿ ಆಗ್ತೈತ್ರಿ. ಟ್ರೈ ಮಾಡಿ ನೋಡ್ರಿ. ಇವನ್ನ ತಣ್ಣಗಾಗೋತನ ಹಿಂಗೆ ಕಡಾಯಿ ಒಳಗೆ ಬಿಡ್ರಿ. ಪೂರ ತಣ್ಣಗಾದ್ಮೇಲೆ ಒಂದು ಏಟ ಡಬ್ಬ್ಯಾಗ ಇಲ್ಲ ಅಂತಂದ್ರೆ ಒಂದು ಜಿಪ್ ಪೌಚ್ನಾಗ ಹಾಕಿಟ್ಕೋರಿ. ಹದಿನೈದು ಇಪ್ಪತ್ತು ದಿನ ಸ್ಟೋರ್ ಮಾಡಿ ಇಟ್ಕೊಂಡು ನಿಮ್ಗೆ ಬೇಕಾದಾಗ ಸಂಜೆ ಮುಂದೆ ಬಿಸಿ ಬಿಸಿ ಖಡಕ್ ಚಾ ಜೋಡಿ ಮಸ್ತ್ ಖಾರ್ ಖಾರ್ ಚೂಡಾನ ಎಂಜಾಯ್ ಮಾಡ್ರಿ. ಚೂಡ ಮಾಡಿ ಮುಗ್ಸೋದ್ರಾಗ ನಮ್ಮ ಮನೆಗೆ ಯಾರ ಗೆಸ್ಟ್ ಬಂದರೆ ಅವ್ರಿಗೂ ಚೂಡ ಹಾಕ್ಕೊಟ್ಟೆ. ಚೂಡ ಟೇಸ್ಟ್ ಮಾಡಿದ್ರು, ಭಾಳ ಲೈಕ್ ಮಾಡಿದ್ರು, ಭಾಳ ಚಲೋ ಆಗ್ಯಾವ ಅಂತ ಹೇಳಿದ್ರು. ರೆಸಿಪಿ ಕೇಳಿದ್ರು, ರೆಸಿಪಿ ಜೋಡಿ ಚೂಡಾನು ಕೊಟ್ಟು ಕಳಿಸಿದ್ದಾರೆ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಿಮ್ಗೆ ಏನ್ರ ಚಲೋ ಅನ್ಸಿದ್ರೆ ಇವತ್ತ ನೀವು ಈ ಚೂಡಾನ ಟ್ರೈ ಮಾಡಿ ನೋಡಿ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಇಷ್ಟೊತ್ತು ಇಲ್ಲಿ ತನಕ ನನ್ನ ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you.